Welcome to Lit Lot English channel. ಗೆಳೆಯರೇ, ಮತ್ತೆ ಈಗ kset ಎರಡು ಸಾವಿರದ ಇಪ್ಪತ್ತೈದರ ನೋಟಿಫಿಕೇಷನ್ ಆಗಿದೆ. ಅದರ ವೇಳಾಪಟ್ಟಿಯನ್ನು ಸಹ ಆಗಲೇ karnataka ಪರೀಕ್ಷಾ ಪ್ರಾಧಿಕಾರದವರು ರಿಲೀಸ್ ಮಾಡಿದ್ದಾರೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಪ್ರಾರಂಭ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ನೀವು ಆನ್ಲೈನ್ನಲ್ಲಿ ಅಪ್ಲಿಕೇಶನ್ಗಳನ್ನು ಹಾಕಬಹುದು. ಅರ್ಜಿ ಹಾಕಲು ಕೊನೆಯ ದಿನ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಅರ್ಜಿ ಶುಲ್ಕ ಪಾವತಿಯ ಕೊನೆಯ ದಿನ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಪ್ರವೇಶ ಪತ್ರ ಅಂದರೆ ಹಾಲ್ ಟಿಕೆಟ್ ಬಿಡುಗಡೆ ದಿನಾಂಕ ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಕೊನೆಯ ಘಟ್ಟ ಪರೀಕ್ಷಾ ದಿನಾಂಕ ಯಾವಾಗಂದರೆ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಈಗ ಕೊಟ್ಟಿರುವಂಥ ವೇಳಾಪಟ್ಟಿ ಪ್ರಕಾರ ನವೆಂಬರ್ ಎರಡನೇ ತಾರೀಕು kset ಪರೀಕ್ಷೆ ನಡೆಯುತ್ತೆ. ಕೊಟ್ಟಿದ್ದ ಇನ್ನೊಂದು ಸೂಚನೆ ಏನು ಅಂತಂತಂದರೆ, kset K E A ವೆಬ್ಸೈಟ್ನಲ್ಲಿನೇ ನೀವು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಬೇರೆ ಯಾವುದೂ ದಾರಿ ಇಲ್ಲ, ಆನ್ಲೈನ್ ಮೂಲಕನೇ ಅರ್ಜಿಯನ್ನು ಸಲ್ಲಿಸಬೇಕು. ಇನ್ನೂ ಒಂದು ಎಲ್ಲರಿಗೂ ಕಾಡುವಂಥ ಪ್ರಶ್ನೆ ಅಂತಂದರೆ, ಈ ಕೆಸೆಟ್ಗೆ ಸಾಮಾನ್ಯ ಪತ್ರಿಕೆ ಒಂದು, ಈ ಒಂದು ಪತ್ರಿಕೆಗೆ ನಾವು ಯಾವ ಒಂದು ಪುಸ್ತಕವನ್ನು ಓದಬೇಕು? ಈ ಸಾಮಾನ್ಯ ಪತ್ರಿಕೆಯಲ್ಲಿ ಹಲವಾರು ವಿಷಯಗಳು ಇರ್ತವೆ. ನಮ್ಮ ಸಬ್ಜೆಕ್ಟನ್ನು ಬಿಟ್ಟು, ಮೇನ್ ಸಬ್ಜೆಕ್ಟನ್ನು ಬಿಟ್ಟು ಮೊದಲಿಗೆ ನಾವು ಒಂದು ಜನರಲ್ ನಾಲೆಡ್ಜ್ ಪೇಪರನ್ನು ಬರಿಬೇಕಾಗುತ್ತೆ. ಈ ಪತ್ರಿಕೆಯಲ್ಲಿ ಹಲವಾರು ವಿಷಯಗಳಿರ್ತವೆ. ಯಾವ ವಿಷಯಗಳು ಇರ್ತಾವಂದರೆ, ಸಾಮಾನ್ಯವಾಗಿ ಬೋಧನಾ ಸಾಮರ್ಥ್ಯದ ಬಗ್ಗೆ ಪ್ರಶ್ನೆಗಳಿರ್ತವೆ, ಅಂದರೆ ಟೀಚಿಂಗ್ ಆ್ಯಪ್ಟಿಟ್ಯೂಡ್ ಬಗ್ಗೆ ಇರ್ತವೆ. ಸಂಶೋಧನಾ ಸಾಮರ್ಥ್ಯ ಅಂದರೆ ರಿಸರ್ಚ್ ಆ್ಯಪ್ಟಿಟ್ಯೂಡ್ ಬಗ್ಗೆ ಪ್ರಶ್ನೆಗಳಿರ್ತವೆ. ರೀಡಿಂಗ್ ಕಾಂಪ್ರಿಹೆನ್ಷನ್ ಅಂದರೆ ಓದುವುದನ್ನು ಯಾವ ರೀತಿ ಗ್ರಹಿಸ್ತೀವಿ ಅನ್ನೋದ್ರ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳಿರ್ತವೆ. ಸಂವಹನ ಅಂದರೆ ಕಮ್ಯುನಿಕೇಷನ್ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳಿರ್ತವೆ. ರೀಸನಿಂಗ್, ತಾರ್ಕಿಕತೆ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳಿರ್ತವೆ. ಯಾವ ರೀತಿ ನಾವು ಕ್ರಿಟಿಕಲ್ ಥಿಂಕಿಂಗ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಒಂದಿಷ್ಟು ಕಾರಣಗಳಿರ್ತವೆ. ಲಾಜಿಕಲ್ ರೀಸನಿಂಗ್, ತಾರ್ಕಿಕ ಕಾರಣಗಳ ಬಗ್ಗೆ ಪ್ರಶ್ನೆಗಳಿರ್ತವೆ. ಡಾಟಾ ಇಂಟರ್ಪ್ರಿಟೇಷನ್ ಅಂದರೆ ದತ್ತಾಂಶಗಳ ನಿರೂಪಣೆ, ಅದನ್ನು ಯಾವ ರೀತಿ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳಿರ್ತವೆ. ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನ, information and communication tech I C T ಅಂತ ಏನು ಕರಿತೀವಿ, ಈ ಗಣಕಯಂತ್ರ ಇರ್ಬೋದು, ಅದರ ಬಗ್ಗೆ ಸಾಫ್ಟ್ವೇರ್ ಮತ್ತು ಹಾರ್ಡ್ವೇರ್ಗಳ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳಿರ್ತವೆ. ಮಾನವ ಮತ್ತು ಪರಿಸರದ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳಿರ್ತವೆ. ಮತ್ತು ಉನ್ನತ ಶಿಕ್ಷಣ ವ್ಯವಸ್ಥೆ, ನಿಯಂತ್ರಣ, ರಾಜ್ಯಾಡಳಿತ ಮತ್ತು ಆಡಳಿತ. ಈ ಉನ್ನತ ಶಿಕ್ಷಣ ಅಂದರೆ ಯು ಜಿ ಸಿ ಇರ್ಬೋದು, ಮತ್ತು ಯು ಜಿ ಸಿ ಮಾಡಿಕೊಂಡಿರುವಂಥ ಒಂದಿಷ್ಟು ಹೊಸ ಹೊಸ ವಿಷಯಗಳಿರ್ಬೋದು. ಮತ್ತು ಉನ್ನತ ಶಿಕ್ಷಣಕ್ಕೆ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಹೊಸ ಯಾವುದಾದ್ರೂ ಯೋಜನೆಗಳು ತೊಗೊಂಬಂದಿದ್ರೆ ಅಥವಾ ಈಗಿದ್ದಂಥ ಯೋಜನೆಗಳಿರ್ಬೋದು.
ಮತ್ತು ಭಾಷಾ ಭಾಷೆಗಳ ಬಗ್ಗೆ ಕ್ವಶನ್ಗಳಿರ್ಬೋದು, ಸೊ ಪಾಲಿಸಿಗಳ ಬಗ್ಗೆ ಕ್ವಶನ್ಗಳಿರ್ಬೋದು, ಎಜುಕೇಷನ್ ಪಾಲಿಸಿ ಬಗ್ಗೆ ಕ್ವಶನ್ಗಳಿರ್ಬೋದು. ಇವೆಲ್ಲವೂ ಸಹ ಈ ಸಾಮಾನ್ಯ ಪತ್ರಿಕೆಯಲ್ಲಿ ಕೇಳ್ತಾರೆ. ಈ ಜನರಲ್ ನಾಲೆಡ್ಜ್ ಅನ್ನೋದು ಡೇ ಟು ಡೇ ಅಪ್ಡೇಟ್ ಆಗ್ತಾನೆ ಇರ್ಬೇಕು. ನಾವು ಹೊಸ ಹೊಸ ಪಾಲಿಸಿಗಳಾಗಿರ್ಬೋದು, ಹೊಸ ಹೊಸ ಟೆಕ್ನಾಲಜಿಗಳ ಬಗ್ಗೆ ಇರ್ಬೋದು. ಸೊ ನಾವು ಡೇ ಟು ಡೇ ಅಪ್ಡೇಟ್ ಆಗ್ತಾ ಇರ್ಬೇಕು, ಯಾಕಂದರೆ ಅವು ಸಹ ದಿನದಿಂದ ದಿನಕ್ಕೆ ಅಪ್ಡೇಟ್ ಆಗ್ತಾ ಇರ್ತವೆ. ಯಾವುದೇ ಪುಸ್ತಕ ಓದೋದಾಗಲಿ ಮತ್ತು ಏನೋ ಹಳೇ ಒಂದಿಷ್ಟು ನೋಟ್ಸನ್ನು ಇಟ್ಕೊಂಡು ಓದೋದಾಗಲಿ ಮಾಡಿದರೆ ಸೊ ಇದು ಸರಿ ಆಗಲ್ಲ. ನಾವು ದಿನನಿತ್ಯ ನ್ಯೂಸ್ ಪೇಪರ್ಗಳನ್ನು ಓದ್ತಾ ಇರಬೇಕು ಮತ್ತು ಇಂಟರ್ನೆಟ್ನಲ್ಲಿ ಈ ವಿಷಯಗಳ ಬಗ್ಗೆ ಸರ್ಚನ್ನು ಮಾಡಿ ಮಾಡಿ ವಿಷಯಗಳನ್ನು ತಗೋಬೇಕು. ಮತ್ತು ಯೂಟ್ಯೂಬ್ನಲ್ಲಿ ಹಲವಾರು ಚಾನಲ್ಗಳಲ್ಲಿ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಮತ್ತು ಈ kset ಅಥವಾ ಯು ಜಿ ಸಿ ನೆಟ್ ಬಗ್ಗೆನೇ ಒಂದಿಷ್ಟು ಕ್ಲಾಸ್ಗಳಿರ್ತವೆ, ಅವುಗಳನ್ನು ಕೇಳಬೇಕು. ರಿಸರ್ಚ್ ಆ್ಯಪ್ಟಿಟ್ಯೂಡ್ ಬಗ್ಗೆ ಅಂತೂ ಹಲವಾರು ಡಿಟೇಲ್ ಆಗಿ ಮಾಡಿದಂತಹ ಎಷ್ಟೋ ವಿಡಿಯೋಗಳಿದ್ದಾವೆ, ಅವುಗಳನ್ನು ನಾವು ನೋಡಬೇಕು. ಇದೆಲ್ಲವನ್ನು ಮೀರಿ ನಿಮಗೆ ಒಂದು ಪುಸ್ತಕ ಬೇಕು ಅಂತಂದರೆ so S M V Gold U G C SLET or NET ಅಂತ ಒಂದು ಪುಸ್ತಕ ಇದೆ. ಸೊ ಆ ಪುಸ್ತಕವನ್ನು ನಾವು ಓದಬಹುದು. ಈ ಎಲ್ಲ ವಿಷಯಗಳ ಬಗ್ಗೆನೂ ಆ ಪುಸ್ತಕದಲ್ಲಿ ಹಲವಾರು ಪ್ರಶ್ನೆಗಳಿರ್ಬೋದು ಮತ್ತು ಅದರದ್ದು ಒಂದು ಎಕ್ಸ್ಪ್ಲನೇಷನ್ ಇರ್ಬೋದು, ಹಳೇ ಮತ್ತು ಪ್ರಶ್ನೆಗಳು ಯಾವ ರೀತಿ ಕೇಳಿದ್ರು ಈ ವಿಷಯಗಳ ಬಗ್ಗೆ ಅಂತ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳಿರ್ಬೋದು. ಸೊ ಎಲ್ಲವೂ ನಿಮಗೆ ಈ ಪುಸ್ತಕದಲ್ಲಿ ಸಿಗ್ತವೆ. ಸೊ ಆ ಪುಸ್ತಕವನ್ನು ಸಹ ನೀವು ರೆಫರೆನ್ಸ್ಗೆ ಬಳಸ್ಕೋಬಹುದು. ತುಂಬ ಒಳ್ಳೆಯ ಪುಸ್ತಕ.